ನಮ್ಮದು KV cross,
ಹ್ಞೂ.
ಕುಂದೂರು ಪಕ್ಕದಲ್ಲಿ.
ಯಾವ ಊರು KBS ಪಕ್ಕ?
ಕುಂದೂರು ಕುಂದೂರು
ಕುಂದೂರು ಅಂತ ಹೇಳಿ.
ಕುಂದೂರ.
ಕುಂದೂರು.
ಹ್ಞೂ.
ನನಗೊಂದು ಸ್ವಲ್ಪ ಅದೇ ಹೊಟ್ಟೆ ನೋವು ಪ್ರಾಬ್ಲಮ್ ಇತ್ತು 3 ವರ್ಷದಿಂದ.
ಹ್ಞೂ.
ನಾನು ಅದೇ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, ಅದಕ್ಕೆ ನಾವು ಇಲ್ಲಿ ಬಂದ್ವಿ.
ಹ್ಞೂ. ಹ್ಞೂ.
ಇಲ್ಲಿ ಯಾವುದೇ ಬೆಳಗ್ಗೆಯಿಂದ ನಾವು ಬಂದಾಗ್ಲಿಂದಲೂ ಇಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ಯಾವುದೇ ಮೋಸ ಯಾವುದು ಏನೂ ಇಲ್ಲ. ಇಲ್ಲಿ ಯಾರೂ ನಮ್ಮನ್ನು ಕರೆದೂ ಇರಲಿಲ್ಲ, ನಾವಾಗೆ ನಾವು ಬಂದ್ವಿ. ಇಲ್ಲಿ ಬಂದಾಗ್ಲಿಂದ ಇಲ್ಲಿ ಯಾವುದು ಏನು ದುಡ್ಡು ಕಾಸು ಯಾವುದು ಏನೋ ಅವ್ರೇನು ಬಲವಂತವಾಗಿ ನಮ್ಗೆ ಯಾವುದು ಏನೂ ಕೇಳಲ್ಲ, ನಾವೇ ಇಷ್ಟಪಟ್ಟು ಇಲ್ಲಿ ಬಂದಿರೋದು.
ಇದಕ್ಕೆ ಮೊದಲು ಹೊಟ್ಟೆ ನೋವು ಅಂತ ಎಲ್ಲೂ ಹೋಗಿ ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ತೋರಿಸಿಲ್ಲಪ್ಪ ನೀವು?
ಹೋಗಿದ್ವು, ಎಲ್ಲೂ ಸರಿಯಾಗಿರಲಿಲ್ಲ.
ಹಾಸ್ಪಿಟ್ಲಿಗೆ ಹೋಗಿದ್ರಾ?
ಹಾಂ, ಆಸ್ಪತ್ರೆಗೆ ಹೋಗಿದ್ದು.
ಆಸ್ಪತ್ರೆ.
ಬೇರೆ ದೇವ್ರು ಗೀವ್ರು ಅಂತ ಎಲ್ಲಿಗೆ ಹೋಗಿದ್ರಮ್ಮ?
ಹಾಂ, ಹೋಗಿದ್ದು. ಆದರೆ ನಾವು ಅಲ್ಲೇ ಪಕ್ಕ ಹಳ್ಳಿ ಅಲ್ಲಿ ಇಲ್ಲಿ ಹೋಗಿದ್ವಿ, ಅಂದರೆ ಎಲ್ಲೂ ಸರಿ ಹೋಗಿರಲಿಲ್ಲ.
ನರಸಿಂಹ ಬೆಟ್ಟಕ್ಕೆ ಹೋಗಿದ್ದು ಹೇಳು.
ಎಲ್ಲಿಗೆ?
ನರಸಿಂಹಸ್ವಾಮಿ ಬೆಟ್ಟಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಪಕ್ಕ.
ಅಲ್ಲಿ.
ಅಲ್ಲೇನು ಮಾಡಿಸಿಲ್ಲಮ್ಮ?
ಹಾಂ, ಮಾಡಿಸಿದ್ವು ಅಲ್ಲಿ, ಅದರಲ್ಲಿ ಏನೂ ಸರಿ ಹೋಗಲಿಲ್ಲ.
ಹ್ಞೂ. ಇಲ್ಲಿ ಬಂದಮೇಲೆ ಏನು ಅನ್ಸುತ್ತೆ ನಿಮಗೆ?
ಹಾಂ, ಸರಿ ಹೋಯ್ತು.
ಈಗ ಸರಿ ಹೋಗಿದ್ದೀರಮ್ಮ?
ಹಾಂ, ಸರಿ ಹೋಗಿದ್ದೆ.
ಮತ್ತು ಜೀವನ ಮತ್ತು ನೀವಾಗ ನೀವೇ ಬಂದಿದ್ದು ಅಷ್ಟೇ ಅಲ್ಲಮ್ಮ?
ಹೌದು, ನಾವೇ ಬಂದಿದ್ದು.
ನೀವು ಒಟ್ಟು ನಿಮಗೆ ಇಲ್ಲಿ ಬಂದಿದ್ದು ಸಂತೋಷ ಇದೆ ನಿಮಗೆ.
ಹೌದು, ಸಂತೋಷ ಇದೆ.
ಸರಿಯಪ್ಪ, ಆಯಿತು ನಿಮಗೆ.